ಶಿವದವರು ಇನ್ನೊಬ್ರು ನಮ್ಮ ರಾಜನೀತರು ಇದು ಲೆಕ್ಕ ಇಲ್ಲ ಅದು ಎಷ್ಟಾಗಿ ನಿರ್ದಿಷ್ಟವಾಗಿ ಲೆಕ್ಕ ಹೇಳಲಿಕ್ಕೆ ಸದ್ಯಕ್ಕೆ ಮೋಸ್ಟ್ಲಿ ಆಗ್ಲಿಕ್ಕಿಲ್ಲ ಇದು ಘಟನೆ ಆಗಬಾರ್ದು ಇಡೀ ದೇಶ ಈ ಘಟನೆ ಖಂಡಿಸ್ತದ ನಾವು ಕೂಡ ಖಂಡಿಸ್ತೇವೆ ಮುಂದೆ ಈ ರೀತಿ ಆಗ ಕೇಂದ್ರ ಸರ್ಕಾರ ಎಚ್ಚರಿಕೆ ವಹಿಸ್ಬೇಕು ಈ ಘಟನೆ ನಾವೆಲ್ಲ ಕೇಂದ್ರ ಸರ್ಕಾರ ಜೊತೆ ಇದ್ದೀವಿ ಯಾಕಂದರೆ ನಾವೆಲ್ಲ ಇರಲೇಬೇಕಾಗಿರೋ ಜೊತೆ ಇರುವಂಥ ಎಲ್ಲ ಪಕ್ಷದವರು ಇರ್ಬೋದು ಯಾರೇ ಇರ್ಬೋದು ಕೂಡ ಕೇಂದ್ರ ಸರ್ಕಾರ ಜೊತೆ ನಾವು ಇರ್ದೀವಿ ಇದನ್ನು ಹತ್ತಿಕ್ಕಬೇಕು ಮುಂದೆ ಆಗದಂಗೆ ಕ್ರಮ ಕೈಗೊಳ್ಳುವಂಥ ಜವಾಬ್ದಾರಿ ಕೇಂದ್ರ ಸರ್ಕಾರ ಮೇಲೆ ಇದೆ ನೋಡಿ ಅದೆಲ್ಲ ಎಲ್ಲ ಅಲ್ಲಿ ಏನಾಗಿದೆ ಘಟನೆ ಆಗಿದೆ ಅದು ಹೇಳಿದಷ್ಟೇ ಇನ್ನದೆಲ್ಲ ಕೇಂದ್ರ ಸರ್ಕಾರ ಎನ್ಕ್ವೈರಿಯಲ್ಲಿ ಅದೆಲ್ಲ ಯಾರು ಮಾಡ್ರು ಯಾಕೆ ಮಾಡ್ರು ಏನು ಉದ್ದೇಶ ಇತ್ತು ಅದೆಲ್ಲ ನಮ್ಮ ಥರ ಈಗ ಇಷ್ಟೇ ಇದು ಅವ್ರಿಗೆ ಏನು ಉದ್ದೇಶ ಇತ್ತು ಯಾಕೆ ಮಾಡಿದ್ದಾರೆ ಅವ್ರು ಮಾಡೋಂಥ ಯಾರ ಮನಸ್ಥಿತಿ ಅದ್ರ ಹಿಂದೆ ಯಾರಿದ್ದಾರೆ ಚರ್ಚೆಯಲ್ಲಿ ಬರ್ತೈತೆ ಅದಕ್ಕೆ ಏನ್ ಮಾಡ್ಲಿಕ್ಕೆ ಆಗೋಲ್ಲ ಅವ್ರ ಮನಸ್ಥಿತಿ ಹೆಂಗಿರ್ತೈತಿ ಹೇಳಲಿಕ್ಕೆ ಆಗೋಲ್ಲ ಅದು ಅವ್ರು ಹೆಂಗೆ ಏನು ಅವ್ರಿಗೆ ಯಾರು ಗೈಡ್ ಮಾಡ್ತಾರ ಇದೆಲ್ಲ ಕೇಂದ್ರ ಸರ್ಕಾರ ಪತ್ತೆ ಹಚ್ಚುವಂಥ ಕೆಲಸ ಅವ್ರ ಇದೆ ಮಾಡಬೇಕು ರಾಜ್ಯ ಸರ್ಕಾರಗಳು ಯಾವ ರೀತಿ ಸಹಕಾರ ಕೊಡ್ತದೆ ಅದ್ರದಲ್ಲೇ ನಮ್ಮ ಪಾತ್ರ ಇಲ್ಲ ಈಗ ಯಾಕಂದ್ರೆ ಅಲ್ಲಿ ಅದು ಬೇರೆ ರಾಜ್ಯದಲ್ಲಿ ಆಗಿರುವಂಥದ್ದು ಅದೆಲ್ಲ ಸೇನೆ ನಿಯಂತ್ರಣದಲ್ಲಿರುವಂಥ ಒಂದು ಪ್ರದೇಶ ಮೊದಲಿಂದಲೂ ಎಪ್ಪತ್ತು ವರ್ಷದಿಂದ ಅದು ಇರುವಂಥ ರಾಜ್ಯ ಸೊ ಅದು ಹೆಚ್ಚು ಕೇಂದ್ರ ಸರ್ಕಾರದ ಜವಾಬ್ದಾರಿ ಜವಾಬ್ದಾರಿದೆ ಸೊ ಅದನ್ನು ಸರಿಯಾದ ರೀತಿಯಲ್ಲಿ ಅದನ್ನು ಟ್ಯಾಕಲ್ ಮಾಡಬೇಕು ಸರ್ ಸಚಿವ ಸಂಪುಟ ಅಂತ ಎಚ್ ಎಂ ಮಹದನವ್ರನ್ನು ಟ್ವೀಟ್ ಮಾಡಿದ್ದಾರೆ ಕೇಂದ್ರ ಸ ಮೋದಿ ಮತ್ತು ಪ್ರಧಾನಿ ನರೇಂದ್ರ ಮೋದಿಯವರ ಭದ್ರತಾ ವೈಫಲ್ಯದಿಂದ ಇದು ಘಟನೆ ಆಗಿದೆ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡಿದ್ದಾರೆ ಟ್ವೀಟ್ ಮಾಡಿದ್ದಾರೆ ನೋಡಿ ಅದು ಅವರ ಇರಬೇಕು ಅವರ ಅಭಿಪ್ರಾಯ ಇರಬಹುದು ಸೊ ಈಗ ಆ ಘಟನೆಯನ್ನ ನಿಯಂತ್ರಣ ಮಾಡಬೇಕು ಪರಿಹಾರ ಮಾಡಬೇಕು ಅಂತ ಯಾರು ಯಾರು ಹೊಣೆ ಅಂದ್ರೆ ನೀವು ಅದನ್ನ ನೀವು ಸರ್ಚ್ ಮಾಡ್ಬೇಕಲ್ಲ ಯಾರು ಹೊಣೆ ಅಂತ ಈಗ ನಿಮ್ಮದು ಜವಾಬ್ದಾರಿ ಇದೆ ನೀವು ಕಾಶ್ಮೀರದ ಕಣ್ಯಕ್ಕೆ ನಿಮ್ಮದು ಒಂದು ನೆಟ್ವರ್ಕ್ ಇದೆ ಯಾರು ಹೊಣೆಗಾರನ ಪತ್ತೆ ಹಚ್ಚುವಂಥ ಕೆಲಸ ನಿಮ್ಮದು ಇದೇ ನಮ್ದು ಇದೆ ತಕ್ಷಣಗಳಾಗಲ್ಲ ಒಣೆಗಾರಿಕೆಯನ್ನ ಮಾಧೇವಾಪ್ಪ ಅವರು ಇರಂತದ್ದು ಪ್ರಧಾನಿಗಳಿಗೆ ಅಂತ ಹೇಳಿ ಪ್ರಧಾನಿಗಳು ಅವರಿಗೆ ಬರಿಸಿಬಿಟ್ಟು ಅವರು ರಾಜನಮೆಯ ಪಕ್ಷ ಅಕ್ಷರ ಹೇಳಲೇಕ ತಕ್ಷಣ ಹೇಳ್ಲಿಕ್ಕೆ ಸಾಧ್ಯ ಆಗೋಲ್ಲ ಅಟ್ಲೀಸ್ಟ್ ಒಂದು 3 4 ಒಂದು ಆದ್ಮೇಲೆ ಒಂದೊಂದು ಒಂದೊಂದೆ ಹೊರಗೆ ಎಳೆ ಎಳೆಯಾಗಿ ಬರ್ಲಿಕ್ಕೆ ಪ್ರಾರಂಭ ಆಗ್ತದ ನಂತರ ಅದ್ರ ಬಗ್ಗೆ ಹೇಳ್ಬೋದು ನಿರ್ದಿಷ್ಟವಾಗಿ ಸತ್ಯ ಹೇಳಿಕ್ಕೆ ಆಗೋಲ್ಲ ಈಗ ರಾಜ್ಯ ರಾಜಕಣ ವಿಚಾರ ಮಾಡಿದ್ರಿ ಮತ್ತೆ ಮೈಸೂರುಗಳ ಸಮಾರಂಭಗಳನ್ನ ಮಾಡ್ತಾ ಇದ್ದೀರಾ ಏನು ಕಾರ್ಯಕ್ರಮ ನಿಮಗೆ इलाकेಗೆ ಸಂಬಂಧಪಟ್ಟದ್ದು ಸಾಮಾಜಿಕವಾಗಿ ಕಾರ್ಯಕ್ರಮ ವಿದ್ಯಾರ್ಥಿ ನಾ ಬಂದಾಗ ನಮ್ಮ ಪಕ್ಷದ ಕಾರ್ಯಕರ್ತರು ಬಂದು ಭೇಟಿ ಆಗ್ತಾರೆ ಈ ಎಲ್ಲ ಯಾವಾಗಲೂ ಬಂದಾಗ ಅವ್ರ ಸಮಸ್ಯೆ ನಮ್ಮ ಇಲಾಖೆಗೆ ಸಂಬಂಧ ಇರ್ಬೋದು ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ನಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿದರೆ ಅದನ್ನು ಸರ್ಕಾರದ ಮುಂದೆ ಮಾಡಲಿಕ್ಕೆ ಪ್ರಯತ್ನ ಮಾಡಿ ರಾಜ್ಯಾಧ್ಯಕ್ಷರ ಬದಲಾವಣೆ ಸತ್ಯ ಅಂತ ಇಲ್ಲೇ ಇಲ್ಲ ಅದ ಅಂತ ವಿಚಾರ ಯಾವುದೂ ಪಕ್ಷದ ಮುಂದಿಲ್ಲ ಸೊ ಬಂದಾಗ ಅದನ್ನು ನಮಗಿಂತ ಮೇಲುಗಡೆ ಇದ್ದಾರೆ ವರಿಷ್ಠರು

ಸಮಗ್ರ ತನಿಖೆ ಆಗಲಿ ವೇಟ್ ಮಾಡೋಣ ಈಗ ಅದನ್ನ ಖಂಡಿಸ್ತೀವಿ ಆ ಘಟನೆ ಆಗಬಾರ್ದಿತ್ತು ಆಗಿದೆ ಮುಂದೆ ಆಗದಂಗೆ ಕೇಂದ್ರ ಸರ್ಕಾರ ಜವಾಬ್ದಾರಿ